ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ. ತುಂಬ ಜನಕ್ಕೆ ನನ್ನ ಪರಿಚಯ ಇದ್ದೇ ಇರತ್ತೆ. ತುಂಬ ಜನಕ್ಕೆ ನನ್ನ ಪರಿಚಯ ಇಲ್ಲ ಅಂತ ಅಂದರೆ ಹೋಗ್ತಾ ಹೋಗ್ತಾ ನನ್ನ ಪರಿಚಯ ನಿಮಗೆ ಆಗೇ ಆಗುತ್ತೆ. ಸೊ ನಾನು ಈ ವಿಡಿಯೋ ಅಂದರೆ ಈ ಚಾನಲ್, ಹೊಸ ಚಾನಲ್ ಒಂದು ಸ್ಟಾರ್ಟ್ ಮಾಡಿದ್ದೀನಿ, ಯೂಟ್ಯೂಬ್ ಚಾನಲು. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಅಂದರೆ, ನನ್ನ ಹತ್ರ ತುಂಬ ಜನ ಬಂದು ಕೇಳ್ತಾ ಇದ್ರು, ಈ ನೀನು ಓದ್ಕೊಂಡಿದ್ಯಾ ಅಲ್ಲ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೇಳ್ತೀಯಾ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೇಳು, ಅಕ್ಕಿ ದುಡ್ಡು ಬಂದಿದ್ಯಾ ಅಥವಾ ಗೃಹಲಕ್ಷ್ಮಿದು ಎರಡು ಸಾವಿರ ಬರಬೇಕಿತ್ತಲ್ಲ ಅದು ಬಂದಿದ್ಯಾ, ಒಂದ್ಸಲ ನೋಡಿ ಹೇಳು ನೋಡಿ ಹೇಳು ಅಂತ ನನಗೆ ತುಂಬ ಜನ ಕಾಲ್ ಮಾಡಿ ಕೇಳಿರೋರಿದ್ದಾರೆ. ಎಷ್ಟೊಂದು ಜನಕ್ಕೆ ಇದ್ರ ಅಪ್ಡೇಟ್ಗಳು ಗೊತ್ತಿಲ್ ಗೊತ್ತಿರೋದಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಅಪ್ಡೇಟ್ ನಾನು ನೋಡಿ ತಿಳ್ಕೊಂಡಿರೋದು ಮತ್ತು ನಾನು ಓದಿ ತಿಳ್ಕೊಂಡಿರೋ ಅಪ್ಡೇಟ್ಗಳು ಗೃಹಲಕ್ಷ್ಮಿ ಬಗ್ಗೆ ಆಗಿರ್ಬೋದು ಮತ್ತು ಅಕ್ಕಿ ಹಣದ ಬಗ್ಗೆ ಆಗಿರ್ಬೋದು, ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಸೊ ಆ್ಯಕ್ಚುಲಾಗಿ ಏನಾಗಿದೆ ಅಂತ ಅಂದರೆ, ತುಂಬ ಜನಕ್ಕೆ ಇವಾಗ ಕಾಂಗ್ರೆಸ್ ಗೌರ್ನಮೆಂಟ್ ಬಂದ ಮೇಲೆ ಅವ್ರು ನಮಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಆ ಐದು ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಆಗಿದ್ದಿದ್ದು ಬಂದ್ಬಿಟ್ಟು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಹಣ ಎರಡು ಸಾವಿರ, ಎಲ್ಲರಿಗೂ ಎರಡು ಸಾವಿರ, ಮಹಿಳೆಯರಿಗೆ ಎರಡು ಸಾವಿರ ಬರುತ್ತೆ ಅಂತ ಒಂದು ಗ್ಯಾರಂಟಿ ಕೊಟ್ಟಿದ್ರು. ತುಂಬಾ ಜನ ಮಹಿಳೆಯರಿಗೆ ಅದು ಬರ್ತಾ ಇದೆ ಕೂಡ. ತುಂಬಾ ಜನ ಆ ಬೆನಿಫಿಟ್ನ ಅವ್ರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ತುಂಬಾ ಜನಕ್ಕೆ ಮಿಸ್ ಆಗ್ದಿರ ಎಲ್ಲ ಇಲ್ಲಿವರೆಗೂ ಹದಿನೆಂಟು ಕಂತುಗಳು ಆಗಿದೆ. ಹದಿನೆಂಟು ಕಂತಿನ ಹಣ ಕಂಟಿನ್ಯೂಸ್ ಆಗಿ ಬಂದಿರೋರು ಕೂಡ ಇದ್ದಾರೆ. ಅದ್ರಲ್ಲಿ ಕೆಲವೊಬ್ರು ಹದಿನೆಂಟು ತಿಂಗಳದು ಕರೆಕ್ಟಾಗಿ ಬಂದಿಲ್ದಿರೋರು ಕೂಡ ಇದ್ದಾರೆ. ಸೊ ಇವಾಗ ಲೇಟೆಸ್ಟ್ ಅಪ್ಡೇಟ್, ಲಕ್ಷ್ಮಿ ಹೆಬ್ಬಾಳ್ಕರ್ ಕಡೆಯಿಂದ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಏನಂತ ಅಂತಂದ್ರೆ, ಹದಿನೇಳನೇ ಕಂತಿನ ಹಣ ಅಂದ್ರೆ ಸೆವೆಂಟೀನ್ತ್ ಹದಿನೇಳನೇ ಕಂತಿನ ಹಣ ಇವಾಗ ಆಲ್ರೆಡಿ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿ ಟೂ ಡೇಸ್ ಆಗಿದೆ. ಟೂ ಡೇಸ್ ಆಗಿದೆ ಅಂದ್ರೆ ಆಲ್ಮೋಸ್ಟ್ ಎರಡು ದಿನ ಹಿಂದೆ ಹನ್ನೊಂದುವರೆಯಿಂದ ಹಣ ಬಿಡುಗಡೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಾರ್ಮಲ್ ಆಗಿ ಗವರ್ನಮೆಂಟ್ ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಳ್ತಾರೆ. ಅಂದ್ರೆ ಎಲ್ಲ ತರದ ಅಕೌಂಟ್ಗಳಿಗೆ ಹೋಗಿ ಡೆಪಾಸಿಟ್ ಆಗಕ್ಕೆ ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಂಡೇ ತಗೊಳ್ತಾರೆ. ನಿಮ್ ನೀವೇನಾದ್ರೂ ಲಕ್ಕಿ ಎನಫ್ ಆಗಿದ್ರೆ, ನೀವು ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ನಿಮ್ಗೆ ಫಸ್ಟ್ ಕಂತಲ್ಲೇ ನಿಮ್ಗೆ ಹಣ ಬಂದಿರತ್ತೆ. ಬಟ್ ಅಪ್ಡೇಟ್ ಪ್ರಕಾರ ರಾಮನಗರ, ಹಾಸನ, ಮಂಡ್ಯ ಜಿಲ್ಲೆಗಳಿಗೆ ಫಸ್ಟ್ ಬಿಡುಗಡೆ ಆಗಿದೆ ಅನ್ನೋ ಒಂದು ಅಪ್ಡೇಟ್ ಇದೆ. ಸೊ ನಿಮಗೆ ಯಾರಿಗೆಲ್ಲ ಹದಿನೇಳನೇ ಕಂತಿನ ಹಣ ಬಂದಿದೆ, ನಿಮ್ಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಹದಿನೆಂಟನೇ ಕಂತಿನ ಹಣ ಬರೋ ಅಂತ ಚಾನ್ಸಸ್ ಇದೆ, ಈ ತಿಂಗಳಲ್ಲೇ ಬರುತ್ತೆ. ಮೊನ್ನೆ ಒಂದು ಎರಡು ವಾರದಿಂದ ಹದಿನಾರನೇ ಕಂತಿನ ಹಣ ಬಂದಿದೆ. ತುಂಬಾ ಜನಕ್ಕೆ ಹದಿನಾರನೇ ಕಂತಿನ ಹಣ ಬಂದಿದೆ ಆಲ್ರೆಡಿ. ಸೊ ಯಾರ್ಯಾರಿಗೆಲ್ಲ ಬಂದಿದೆ, ಬಂದಿಲ್ಲ, ಸ್ವಲ್ಪ ಜನಕ್ಕೆ ಮೆಸೇಜ್ ಕೂಡ ಬಂದಿರೋದಿಲ್ಲ. ಒಂದ್ಸತಿ ಹೋಗಿ ಬ್ಯಾಂಕಲ್ಲಿ ಬ್ಯಾಲೆನ್ಸ್ನ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಬಂದಿದ್ಯಾ ಬಂದಿಲ್ವಾ ಅನ್ನೋ ಒಂದು ಅಪ್ಡೇಟ್ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗಿನ ಅಪ್ಡೇಟ್ ಪ್ರಕಾರ ಮೇ ಬಿ ಈ ತಿಂಗಳೊಳಗಡೆ ನಿಮಗೆ ಎರಡು ಕಂತಿನ ಹಣ ಕೂಡ ಬರ್ಬೋದು. ಅದು ಬಂದು ಹದಿನೇಳನೇ ಕಂತಿನ ಹಣ ಮತ್ತೆ ಹದಿನೆಂಟನೇ ಕಂತಿನ ಹಣ ಎರಡೂ ಬರಬಹುದು. ತುಂಬಾ ಜನಕ್ಕೆ ಇವಾಗ ಆಲ್ರೆಡಿ ಕ್ರೆಡಿಟ್ ಆಗ್ತಾ ಇರುತ್ತೆ. ಹದಿನೇಳನೇ ಕಂತಿನ ಹಣ ಎರಡ್ ಸಾವಿರ ಏನಿದೆ ಅದು ಆಲ್ರೆಡಿ ಕ್ರೆಡಿಟ್ ಆಗ್ತಾ ಇರುತ್ತೆ.
ಇನ್ನ ಯಾರ್ಯಾರಿಗೆ ಕ್ರೆಡಿಟ್ ಆಗಿಲ್ಲ, ಕ್ರೆಡಿಟ್ ಆಗೇ ಆಗುತ್ತೆ. ಸ್ವಲ್ಪ ಅಂದ್ರೆ ತಾಳ್ಮೆಯಲ್ಲಿ ಇರಬೇಕು ಅಷ್ಟೇ. ಅಂಡ್ ತುಂಬಾ ಜನ ಹೇಳ್ತಾ ಇರ್ಬೋದು, ನನಗೆ ಒಂದು ಮೂರು ತಿಂಗಳು ಬಂದಿದೆ, ನಾಲ್ಕು ತಿಂಗಳು ಬಂದಿದೆ, ಆಮೇಲೆ ನಮಗೆ ಬಂದಿಲ್ಲ ಅಂತ. ಆ ಇದ್ರ ಬಗ್ಗೆ ಟೆಕ್ನಿಕಲ್ ಇಶ್ಯೂಸ್ ಇರಬಹುದು ಅನ್ನೋ ಒಂದು ಫೀಡ್ಬ್ಯಾಕ್ ಕೊಟ್ಟಿರೋದಿದೆ. ಲಾಸ್ಟ್ ಟೈಮ್ ರೀಸೆಂಟ್ ಅಪ್ಡೇಟ್ ಪ್ರಕಾರ ಟೆಕ್ನಿಕಲ್ ಇಶ್ಯೂಸ್ ಆಗಿರುತ್ತೆ. ಎಲ್ಲರಿಗೂ, ಎಷ್ಟು ಜನ ಮಹಿಳೆಯರಿಗೆ ಒಟ್ಟಿಗೆ ಹಣ ಬಿಡುಗಡೆ ಮಾಡಿದಾಗ ಎಲ್ಲೋ ಒಂಥರ ಟೆಕ್ನಿಕಲ್ ಗ್ಲಿಚ್ ಆಗಿರ್ಬೋದು, ಅದಕ್ಕೋಸ್ಕರ ಬಂದಿರೋದಿಲ್ಲ ತುಂಬಾ ಜನಕ್ಕೆ ಅನ್ನೋ ಒಂದು ಅಪ್ಡೇಟ್ ಕೂಡ ಇದೆ. ಯಾರ್ಯಾರಿಗೆಲ್ಲ ಬಂದಿಲ್ಲ ಹಣ, ವರಿ ಮಾಡುವಂತ ಅವಶ್ಯಕತೆ ಏನೂ ಇಲ್ಲ, ಖಂಡಿತವಾಗ್ಲೂ ದುಡ್ಡು ಬಂದೇ ಬರುತ್ತೆ. ಆ ಬೆಂಗಳೂರು ದಕ್ಷಿಣ ಅಂದ್ರೆ ಬ್ಯಾಂಗ್ಳೂರ್ ಸೌತ್ ಅಲ್ಲಿರೋರಿಗೆಲ್ಲ ತುಂಬಾ ಜನಕ್ಕೆ ಹಣ ಬಂದಿದೆ. ಟೂ ವೀಕ್ಸ್, ಒಂದು ವಾರದ ಹಿಂದೆ ಎರಡ್ ಸಾವಿರ ಆಲ್ರೆಡಿ ಕ್ರೆಡಿಟ್ ಆಗಿದೆ. ಮತ್ತೆ ಈ ಅಕ್ಕಿ ಹಣ ಕೂಡ ನವೆಂಬರ್ ತಿಂಗಳಿನ ಅಕ್ಕಿ ಹಣ ಈಗ ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಇವಾಗ ಹದಿನೇಳನೇ ಕಂತಿನ ಹಣ ಏನಿದೆ ಅದ್ರ ಜೊತೆಗೆ ಬರೋ ಚಾನ್ಸಸ್ ಇದೆ. ಒಂದ್ಸತಿ ನೀವು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಒಂದು ಒಳ್ಳೆ ಅಪ್ಡೇಟ್ ಇರುತ್ತೆ, ಹಣ ಯಾವ್ದು ಬಂದಿದೆ ಯಾವ್ದು ಬಂದಿಲ್ಲ ಅನ್ನೋ ಒಂದು ಅಪ್ಡೇಟ್ ಇರುತ್ತೆ. ನಮ್ಮ ಕಾಂಗ್ರೆಸ್ ಗವರ್ಮೆಂಟ್ ಬಂದಾಗ್ಲಿಂದ ಯಾರ್ಯಾರಿಗೆ ಪ್ರಾಮಿಸ್ ಮಾಡಿದ್ದಾರೆ ಗೃಹಲಕ್ಷ್ಮಿ ಬಂದೇ ಬರುತ್ತೆ ಅಂತ, ತುಂಬಾ ಜನಕ್ಕೆ ಆ ಬೆನಿಫಿಟ್ ಸಿಕ್ಕಿದೆ. ನಿಮಗೆ ಸಿಕ್ಕಿಲ್ಲ ಆ ಥರ ಎಲ್ಲ ಏನು ಅನ್ಕೊಂಡ್ಬೇಡಿ, ಬಂದಿರುತ್ತೆ. ಅಟ್ಲೀಸ್ಟ್ ಒಂದ್ ಎರಡ್ ಮೂರ್ ಕಂತಾದ್ರೂ ಬಂದೇ ಬಂದಿರುತ್ತೆ. ಸೊ ನಾನು ನಿಮ್ಗೆ ಇನ್ಮೇಲೆ ಗೃಹಲಕ್ಷ್ಮಿ ಬಗ್ಗೆ ಲೇಟೆಸ್ಟ್ ಲೇಟೆಸ್ಟ್ ಅಪ್ಡೇಟ್ಗಳು ನನ್ನ ಪೇಪರಲ್ಲಿ ಬಂದಿರೋದಾಗಿರ್ಬೋದು, ನ್ಯೂಸಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಆಗಿರ್ಬೋದು, ಅದು ಎಲ್ಲರಿಗೂ ರೀಚ್ ಆಗಿರಲ್ಲ. ಮೇ ಬಿ ನೀವು ಅದನ್ನ ನೋಡೋದನ್ನ ಮಿಸ್ ಮಾಡ್ಕೊಂಡಿರ್ತೀರಾ. ನಾನು ನಿಮಗೆ ಅದನ್ನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಅಪ್ಡೇಟ್ ಬಂದ್ಮೇಲೆ ನಾನು ನಿಮಗೆ ಅದನ್ನ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿದೆ. ತುಂಬಾ ಜನಕ್ಕೆ ಅದು ಆಲ್ರೆಡಿ ಸಿಕ್ಕಿ ಕೂಡ ಸ್ಟಾರ್ಟ್ ಸಿಗಕ್ ಕೂಡ ಸ್ಟಾರ್ಟ್ ಆಗಿದೆ, ಅಕೌಂಟ್ ಕ್ರೆಡಿಟ್ ಆಗಿದೆ. ಹನ್ನೊಂದುವರೆ ಮೇಲೆ ಅಂತ ಅಂದ್ರೆ ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಜನಕ್ಕೆ ಹನ್ನೊಂದುವರೆಗೂ ಬಂದಿದೆ, ಒಂದು ಗಂಟೆಗೆ ಬಂದಿರುತ್ತೆ, ಎರಡು ಗಂಟೆಗೆ ಬಂದಿರುತ್ತೆ, ಸ್ವಲ್ಪ ಜನಕ್ಕೆ ನೈಟ್ ಕೂಡ ಬಂದಿರುತ್ತೆ. ತುಂಬಾ ರಾಜ್ಯದಲ್ಲಿ ತುಂಬಾ ಜನ ಮಹಿಳೆ ಇರೋದ್ರಿಂದ ಎಲ್ಲರಿಗೂ ಒಟ್ಟಿಗೆ ಬಿಡೋದಕ್ಕಾಗೋದಿಲ್ಲ, ಅದು ಟೆಕ್ನಿಕಲ್ ಇಶ್ಯೂಸ್ ಆಗುತ್ತೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಸೊ ಟೆಕ್ನಿಕಲ್ ಇಶ್ಯೂಸ್ ಕಾರಣದಿಂದ ಅವ್ರು ಎಲ್ಲರಿಗೂ ಒಟ್ಟಿಗೆ ಹಣ ಬಿಡುಗಡೆ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ batch by batch batch by batch ಅವ್ರ ಹಣ ಬಿಡುಗಡೆನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಆಲ್ರೆಡಿ ಟೂ ಡೇಸ್ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡಕ್ಕೆ ಎರಡು ದಿನ ಆಗಿದೆ ಆಲ್ರೆಡಿ. ಸೊ ಇಲ್ಲಿವರೆಗೂ ನಲ್ವತ್ತು ಪರ್ಸೆಂಟ್ ಜನಕ್ಕೆ ದುಡ್ಡನ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನು ಅರವತ್ತು ಪರ್ಸೆಂಟ್ ಜನ ಪೆಂಡಿಂಗ್ ಇದ್ದಾರೆ ದುಡ್ಡನ್ನ ಬಿಡುಗಡೆ ಮಾಡ್ಲಿಕ್ಕೆ. ಅವರಿಗೆ ಇನ್ನ ಈ ತಿಂಗಳೊಳಗಡೆ ಹದಿನೇಳನೇ ಕಂತಿನ ಹಣ ಬರುತ್ತೆ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಹದಿನೆಂಟನೇ ಕಂತಿಂದು ಸೇರ್ಸ್ಕೊಂಡು ಹದಿನೇಳು ಹದಿನೆಂಟು ಎರಡು ಒಟ್ಟಿಗೆ ಬರೋ ಚಾನ್ಸಸ್ ಇರುತ್ತೆ. ಅಂದ್ರೆ ಎರಡು ಒಟ್ಟಿಗೆ ಅಂತಂದ್ರೆ ನಿಮ್ಗೆ ನಾಲ್ಕ್ ಸಾವಿರ ದುಡ್ಡು ಪ್ಲಸ್ ನಿಮ್ಗೆ ಅಕ್ಕಿ ಹಣ ಕೂಡ ಬರುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಆ ಮತ್ತೆ ಇನ್ನೊಂದೇನಂತ ಅಂದ್ರೆ ಈ ಸತಿಯಿಂದ ಅಕ್ಕಿ ಹಣ ಯಾರ್ಯಾರಿಗೆ ಸಿಕ್ಕಿರೋದಿಲ್ಲ ಅಥವಾ ಗೌರ್ಮೆಂಟ್ ಅಲ್ಲಿ ಏನೋ ಒಂದ್ ಸ್ವಲ್ಪ ವಿಚಾರಣೆ ನಡೆದಿದೆ. ಏನಂತಂದ್ರೆ ಅಕ್ಕಿ ಹಣ ಪೂರೈಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದ್ರ ಬದ್ಲಿಗೆ ಜನಕ್ಕೆ ಅಕ್ಕಿನೇ ಕೊಡ್ಬೇಕು, ಅಂದ್ರೆ ಎಕ್ಸ್ಟ್ರಾ ಅಕ್ಕಿನೇ ಕೊಡ್ತಾರೆ ಅನ್ನೋ ಕೂಡ ಕೊಡ್ತಾರೆ ಅನ್ನೋದು ಕೂಡ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಯಾರ್ಯಾರಿಗೆ ಅಕ್ಕಿ ಹಣ ಬರ್ತಿದೆ, ತುಂಬ ಖುಷಿಯಾಗಿ ಅದಕ್ಕೆ ಅದಕ್ಕೆ ಅಂತ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಮೆಡಿಸಿನ್ಸು ಅದು ಇದು ಅಂತ ಯೂಸ್ ಆಗುತ್ತೆ. ನೋಡಿ, ನಿಮ್ಗೆ ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ, ನಿಮಗೆ ಬಂದಿರೋ ದುಡ್ಡನ್ನ ಆ ಥರ ಖರ್ಚು ಮಾಡಲಿಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ನೆಕ್ಸ್ಟ್ ಸ್ಟೇಟ್ಮೆಂಟ್ ಯಾವಾಗ ಕೊಡ್ತಾರೆ ಅವತ್ತು ನಾನು ನಿಮಗೆ ವಿಡಿಯೋ ಮಾಡಿ ಅಪ್ ಅಪ್ಡೇಟ್ ಮಾಡ್ತೀನಿ, ಹದಿನೆಂಟನೇ ಕಂತಿನ ಹಣ ಬಂದಿದೆ ಅಂತ. ಇಲ್ಲಿವರೆಗೂ ಯಾರ್ಯಾರಿಗೆ ಹಣ ಕ್ರೆಡಿಟ್ ಆಗಿದೆ ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ, ನಿಮಗೆ ಹಣ ಕ್ರೆಡಿಟ್ ಆಗಿದೆ, ಹಣ ಕ್ರೆಡಿಟ್ ಆಗಿಲ್ಲ ಅನ್ನೋದು. ಯಾರ್ಯಾರಿಗೆ ಕ್ರೆಡಿಟ್ ಆಗಿಲ್ಲ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. ಎಷ್ಟು ಅವಾಗ ನಿಮಗೆ ಕ್ರೆಡಿಟ್ ಆಗಿದ್ರೆ ನೀವು ಯಾವ ಜಿಲ್ಲೆ ಅನ್ನೋದು ಕೂಡ ಮೆನ್ಷನ್ ಮಾಡಿ. ಸೊ ಅವಾಗ ಬೇರೆಯವರು ಅಂದ್ರೆ ಅದೇ ಜಿಲ್ಲೆಯ ಬೇರೆಯವ್ರು ಇದ್ರೆ ಅವ್ರಿಗೆ ಒಂಥರ ಧೈರ್ಯ ಬರುತ್ತೆ, ಓಕೆ ಅವ್ರಿಗೆ ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಬಂದಿದೆ ಹಣ, ನಮಗೂ ಬರಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದ ತಕ್ಷಣ ನಾನು ನಿಮ್ಗೊಂದು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. ಸೊ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೇಟೆಸ್ಟ್ ಅಪ್ಡೇಟ್ಗಳಿಗೋಸ್ಕರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ನಾನು ಹಾಕೋ ವಿಡಿಯೋಗಳಿಗೆಲ್ಲ ಡೀಟೇಲ್ಸ್ ನಿಮಗೆ ಬೇಗ ಬರುತ್ತೆ, ನೀವು ವೇಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಬಾಯ್.